ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. Film industry ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ, ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು.
ಯಾರು
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ಮನೆ ಮನೆ ಮಾತಾಗಿದ್ದಂತ reality show Bigg Boss season ಹನ್ನೆರಡಕ್ಕೆ ಆ ಒಂದು ಜಾಲಿ ಸ್ಟುಡಿಯೋಸ್ಗೆ ಬೀಗ ಬಿದ್ದಿದೆ. ರಾಮನಗರ ತಹಶೀಲ್ದಾರ್ ಆಗಿರುವಂತಹ ತೇಜಸ್ವಿನಿ ಅವರು ಕಳೆದ ತಿಂಗಳೇ ನೋಟಿಸ್ ನೀಡಿದ್ರಂತೆ, ಇಲ್ಲಿ ಪರಿಸರ ಮಾಲಿನ್ಯದ ನಿಯಮಗಳನ್ನ ಪಾಲಿಸ್ತಿಲ್ಲ, ಹಾಗೆಯೇ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ ಅಂತೇಳಿ ನೋಟಿಸ್ ನೀಡಿದ್ರಂತೆ. ಬಿಗ್ ಬಾಸ್ ತಂಡದವರು ಇದು ಈ ಮಟ್ಟಕ್ಕೆ ಗಂಭೀರ ಆಗೋದಿಲ್ಲ ಅಂತ ಊಹಿಸಿದ್ರು. ಆದ್ರೆ ಇವತ್ತು ಅಚಾನಕ್ ಆಗಿ ಆದಂತ ಬೆಳವಣಿಗೆಗಳಿಂದ ಸೀಸನ್ ಹನ್ನೆರಡಕ್ಕೆ ಕೇವಲ ಎರಡೇ ವಾರದಲ್ಲಿ ಈ ಒಂದು ಸೀಸನ್ ಹನ್ನೆರಡು ಸ್ಥಗಿತಗೊಂಡಿದೆ. ಈಗ ಸ್ಪರ್ಧಾಳುಗಳ ಎಲ್ಲರನ್ನು ಕೂಡ ಹೊರಗಡೆ ಕರೆತಂದಿದ್ದಾರೆ. ಹಾಗೆಯೇ ಆರಂಭದಲ್ಲಿ ಬಿಗ್ ಬಾಸ್ ತಂಡದವರು ಯಾರು ಸ್ಪರ್ಧಾಳುಗಳು ಇಲ್ಲ, ಎಲ್ಲರೂ ಅವರವರು ಹೊರಟೋಗಿದ್ದಾರೆ ಅಂದಿದ್ರಂತೆ. ಆದ್ರೆ ಬಿಡದಿಯ ಪೊಲೀಸ್ನವರು ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಹೋಗಿದ್ರು, ಒಳಗಡೆ ಒಂದು ಸ್ಥಳದಲ್ಲಿ ಕುಳಿತಿದ್ರಂತೆ. ಈಗ ಅವರೆಲ್ಲರನ್ನು ಕೂಡ ತಹಶೀಲ್ದಾರ್ ತೇಜಸ್ವಿನಿ ಅವರು ಹೊರಗಡೆ ಕರೆತಂದು ಈಗ ಅವರನ್ನ ಯಾವ ಕಡೆಗೆ ಅವರನ್ನ ಸ್ಥಳಾಂತರ ಮಾಡೋದು ಅಂತೇಳಿ ಬಿಗ್ ಬಾಸ್ ತಂಡದವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವರೆಲ್ಲರನ್ನು ಕೂಡ ಖಾಸಗಿ ಹೋಟೆಲ್ ನಲ್ಲಿ ಇಂದು ಇರಿಸಿ ನಾಳೆಯೇ ಹೈಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಲು ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಬಿಗ್ ಬಾಸ್ ತಂಡದವರು ನಡೆಸಿದ್ದಾರೆ.
ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅನ್ಸುತ್ತೆ.
ಹಾ, ಇಬ್ರು ಹೋದ್ರು, ಒಬ್ರು ಬಂದ್ರು.
ಮೊನ್ನೆ ಸರ್, ಮೊನ್ನೆ.
ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಈ ಒಂದು ಬಿಗ್ ಬಾಸ್ ಶೋ ನಡೆಸಲು ಕಳೆದ ಆರು ತಿಂಗಳಿಂದಲೂ ಕೂಡ ವಿವಿಧ ತಂತ್ರಜ್ಞರುಗಳು ಕೆಲಸ ಮಾಡ್ತಿದ್ರು. ಸುಮಾರು ಈ ಒಂದು ಬಿಗ್ ಬಾಸ್ ಮನೆ ಒಳಗೆ ಏಳ್ನೂರಕ್ಕೂ ಹೆಚ್ಚು ಜನರು ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಐದು ಕೋಟಿ ರೂಗಳಲ್ಲಿ ಈ ಒಂದು ಬಿಗ್ ಬಾಸ್ ಮನೆ ನಿರ್ಮಾಣವಾಗಿತ್ತು ಅಂತೇಳಿ ಹೇಳಲಾಗ್ತಾ ಇದೆ. ಈ ಬಾರಿಯ ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಮನೆ ಅರಮನೆ ವಿನ್ಯಾಸದಲ್ಲಿ ನಿರ್ಮಾಣವಾಗಿತ್ತು. ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಶೋ ಈ ರೀತಿಯಾದಂತಹ ತಾರಕಕ್ಕೆ ಹೋಗಲು ಉಪಮುಖ್ಯಮಂತ್ರಿಗಳು ಕಳೆದ ಕೆಲ ತಿಂಗಳುಗಳ ಹಿಂದೆ ಚಿತ್ರರಂಗದವರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗತ್ತೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ರು. ಅದಕ್ಕೆ ತೀಕ್ಷ್ಣವಾಗಿ ಬಿಗ್ ಬಾಸ್ ನ ಆಂಕರ್ ಆಗಿದ್ದಂತಹ ಸುದೀಪ್ ಪ್ರತಿಕ್ರಿಯಿಸಿದ್ರು.
ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ನನಗೆ ಈ ಫಿಲಂ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ, ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು ಈ ಆ್ಯಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ಇಪ್ಪತ್ತೆ ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ. ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ.
ಇದು ಈ ಒಂದು ಇವತ್ತು ಬೀಗ ಹಾಕುವ ಮಟ್ಟಕ್ಕೆ ಬಂತು ಅಂತ ಹೇಳಲಾಗ್ತಾ ಇದೆ. ಸೀಸನ್ ಹನ್ನೆರಡರ ಈ ಒಂದು ರಿಯಾಲಿಟಿ ಶೋ ಕೇವಲ ಎರಡೇ ವಾರಕ್ಕೆ ಬಂದಾಗಿದ್ದು ಬಿಗ್ ಬಾಸ್ ನ ಪ್ರೇಕ್ಷಕರಿಗೆ ನಿರಾಸೆಯನ್ನ ಉಂಟು ಮಾಡಿದೆ. ಇನ್ ಯಾವ್ಯಾವ ರೀತಿಯಾದಂತಹ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಎನ್ನುವುದು ಕುತೂಹಲವನ್ನ ಕೆರಳಿಸಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಸ್ಪರ್ಧಾಳುಗಳೆಲ್ಲ ಹೊರಗಡೆ ಬಂದಿದ್ದಾರೆ. ಕಂಟೆಸ್ಟೆಂಟ್ಸ್ ನ ಈಗ ಬಿಗ್ ಬಾಸ್ ಮನೆಯವರು ಎಲ್ಲಿ ಕರೆದೊಯ್ತಾರೆ, ಎಲ್ಲಿ ಇರಿಸ್ತಾರೆ ಎನ್ನುವಂಥದ್ದು ಕುತೂಹಲ ಕೆರಳಿಸಿದೆ.
ಗಾಡಿ ಆಯ್ತಲ್ಲ ಎಲ್ಲ ಗಾಡಿ
ಆ ಕಡೆ ಆ ಕಡೆ.
ನಡಿ, ಕರ್ಕೊಂಡಿಲ್ಲ. ನಡಿ.
ಹ್ಮ್ ಆಯ್ತು. ನೈನ್ಟೀನ್ ಸುಮ್ಮನೆ ನೀವು ಕಿರಿಕ್ ಮಾಡಕ್ಕೆ ನಮಗೆ ನೀವು ತಾಕತ್ತಿದ್ರೆ ನಮ್ಮ ಸಂದೀಪ್ ಇವತ್ತು ಓಡಿಸಿ ಮತ್ತೆ ನೋಡ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. Film industry ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ, ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು ಈ ಆ್ಯಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ಮನೆ ಮನೆ ಮಾತಾಗಿದ್ದಂತ reality show Bigg Boss season ಹನ್ನೆರಡಕ್ಕೆ ಆ ಒಂದು ಜಾಲಿ ಸ್ಟುಡಿಯೋಸ್ಗೆ ಬೀಗ ಬಿದ್ದಿದೆ. ರಾಮನಗರ ತಹಶೀಲ್ದಾರ್ ಆಗಿರುವಂತಹ ತೇಜಸ್ವಿನಿ ಅವರು ಕಳೆದ ತಿಂಗಳೇ ನೋಟಿಸ್ ನೀಡಿದ್ರಂತೆ, ಇಲ್ಲಿ ಪರಿಸರ ಮಾಲಿನ್ಯದ ನಿಯಮಗಳನ್ನ ಪಾಲಿಸ್ತಿಲ್ಲ, ಹಾಗೆಯೇ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ ಅಂತೇಳಿ ನೋಟಿಸ್ ನೀಡಿದ್ರಂತೆ. ಬಿಗ್ ಬಾಸ್ ತಂಡದವರು ಇದು ಈ ಮಟ್ಟಕ್ಕೆ ಗಂಭೀರ ಆಗೋದಿಲ್ಲ ಅಂತ ಊಹಿಸಿದ್ರು. ಆದ್ರೆ ಇವತ್ತು ಅಚಾನಕ್ ಆಗಿ ಆದಂತಹ ಬೆಳವಣಿಗೆಗಳಿಂದ ಸೀಸನ್ ಹನ್ನೆರಡಕ್ಕೆ ಕೇವಲ ಎರಡೇ ವಾರದಲ್ಲಿ ಈ ಒಂದು ಸೀಸನ್ ಹನ್ನೆರಡು ಸ್ಥಗಿತಗೊಂಡಿದೆ. ಈಗ ಸ್ಪರ್ಧಾಳುಗಳ ಎಲ್ಲರನ್ನು ಕೂಡ ಹೊರಗಡೆ ಕರೆತಂದಿದ್ದಾರೆ. ಹಾಗೆಯೇ ಆರಂಭದಲ್ಲಿ ಬಿಗ್ ಬಾಸ್ ತಂಡದವರು ಯಾರು ಸ್ಪರ್ಧಾಳುಗಳು ಇಲ್ಲ, ಎಲ್ಲರೂ ಅವರವರು ಹೊರಟೋಗಿದ್ದಾರೆ ಅಂದಿದ್ರಂತೆ. ಆದ್ರೆ ಬಿಡದಿಯ ಪೊಲೀಸ್ನವರು ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಹೋಗಿದ್ರು, ಒಳಗಡೆ ಒಂದು ಸ್ಥಳದಲ್ಲಿ ಕುಳಿತಿದ್ರಂತೆ. ಈಗ ಅವರೆಲ್ಲರನ್ನು ಕೂಡ ತಹಶೀಲ್ದಾರ್ ತೇಜಸ್ವಿನಿ ಅವರು ಹೊರಗಡೆ ಕರೆತಂದು ಈಗ ಅವರನ್ನ ಯಾವ ಕಡೆಗೆ ಅವರನ್ನ ಸ್ಥಳಾಂತರ ಮಾಡೋದು ಅಂತೇಳಿ ಬಿಗ್ ಬಾಸ್ ತಂಡದವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವರೆಲ್ಲರನ್ನು ಕೂಡ ಖಾಸಗಿ ಹೋಟೆಲ್ ನಲ್ಲಿ ಇಂದು ಇರಿಸಿ ನಾಳೆಯೇ ಹೈಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಲು ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಬಿಗ್ ಬಾಸ್ ತಂಡದವರು ನಡೆಸಿದ್ದಾರೆ.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ, ಇಬ್ರು ಹೋದ್ರು, ಒಬ್ರು ಬಂದ್ರು.
ಮೊನ್ನೆ ಸರ್, ಮೊನ್ನೆ
ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಈ ಒಂದು ಬಿಗ್ ಬಾಸ್ ಶೋ ನಡೆಸಲು ಕಳೆದ ಆರು ತಿಂಗಳಿಂದಲೂ ಕೂಡ ವಿವಿಧ ತಂತ್ರಜ್ಞರುಗಳು ಕೆಲಸ ಮಾಡ್ತಿದ್ರು. ಸುಮಾರು ಈ ಒಂದು ಬಿಗ್ ಬಾಸ್ ಮನೆ ಒಳಗೆ ಏಳ್ನೂರಕ್ಕೂ ಹೆಚ್ಚು ಜನರು ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಐದು ಕೋಟಿ ರೂಗಳಲ್ಲಿ ಈ ಒಂದು ಬಿಗ್ ಬಾಸ್ ಮನೆ ನಿರ್ಮಾಣವಾಗಿತ್ತು ಅಂತೇಳಿ ಹೇಳಲಾಗ್ತಾ ಇದೆ. ಈ ಬಾರಿಯ ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಮನೆ ಅರಮನೆ ವಿನ್ಯಾಸದಲ್ಲಿ ನಿರ್ಮಾಣವಾಗಿತ್ತು. ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಶೋ ಈ ರೀತಿಯಾದಂತಹ ತಾರಕಕ್ಕೆ ಹೋಗಲು ಉಪಮುಖ್ಯಮಂತ್ರಿಗಳು ಕಳೆದ ಕೆಲ ತಿಂಗಳುಗಳ ಹಿಂದೆ ಚಿತ್ರರಂಗದವರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗತ್ತೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ರು. ಅದಕ್ಕೆ ತೀಕ್ಷ್ಣವಾಗಿ ಬಿಗ್ ಬಾಸ್ ನ ಆಂಕರ್ ಆಗಿದ್ದಂತಹ ಸುದೀಪ್ ಪ್ರತಿಕ್ರಿಯಿಸಿದ್ರು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಫಿಲಮ್ ಚೇಂಬರ್ ಆಫ್ ಕಾಮರ್ಸು, ಈ ಆ್ಯಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ಇಪ್ಪತ್ತೆ ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ.
ಇದು ಈ ಒಂದು ಇವತ್ತು ಬೀಗ ಹಾಕುವ ಮಟ್ಟಕ್ಕೆ ಬಂತು ಅಂತ ಹೇಳಲಾಗ್ತಾ ಇದೆ. ಸೀಸನ್ ಹನ್ನೆರಡರ ಈ ಒಂದು ರಿಯಾಲಿಟಿ ಶೋ ಕೇವಲ ಎರಡೇ ವಾರಕ್ಕೆ ಬಂದಾಗಿದ್ದು ಬಿಗ್ ಬಾಸ್ ನ ಪ್ರೇಕ್ಷಕರಿಗೆ ನಿರಾಸೆಯನ್ನ ಉಂಟು ಮಾಡಿದೆ. ಇನ್ಯಾವ್ಯಾವ ರೀತಿಯಾದಂತಹ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಎನ್ನುವುದು ಕುತೂಹಲವನ್ನ ಕೆರಳಿಸಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಸ್ಪರ್ಧಾಳುಗಳೆಲ್ಲ ಹೊರಗಡೆ ಬಂದಿದ್ದಾರೆ. ಕಂಟೆಸ್ಟೆಂಟ್ಸ್ ನ ಈಗ ಬಿಗ್ ಬಾಸ್ ಮನೆಯವರು ಎಲ್ಲಿ ಕರೆದೊಯ್ತಾರೆ, ಎಲ್ಲಿ ಇರಿಸ್ತಾರೆ ಎನ್ನುವಂಥದ್ದು ಕುತೂಹಲ ಕೆರಳಿಸಿದೆ.
ನನ್ನ ಗಾಡಿ ಆಯ್ತಲ್ಲ, ಎಲ್ಲ ಗಾಡಿ
ಆ ಕಡೆ ಆ ಕಡೆ.
ನಡಿ, ಕರ್ಕೊಂಡಿಲ್ಲ ನಡಿ.
ಹ್ಞೂ ಆಯ್ತು. ನೈನ್ಟೀನು. ಸುಮ್ಮನೆ ನೀವು ಕಿರಿಕ್ ಮಾಡೋಕ್ಕೆ ನಮಗೆ ನೀವು ನಿಮ್ಗೆ ತಾಕತ್ತಿದ್ರೆ ನಮ್ಮ ಸಂದೀಪ್ ಇವತ್ತು ಓಡಿಸಿ ನೋಡ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. Film industry ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ, ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ಮನೆ ಮನೆ ಮಾತಾಗಿದ್ದಂತ reality show Bigg Boss season ಹನ್ನೆರಡಕ್ಕೆ ಆ ಒಂದು ಜಾಲಿ ಸ್ಟುಡಿಯೋಸ್ಗೆ ಬೀಗ ಬಿದ್ದಿದೆ. ರಾಮನಗರ ತಹಶೀಲ್ದಾರ್ ಆಗಿರುವಂತಹ ತೇಜಸ್ವಿನಿ ಅವರು ಕಳೆದ ತಿಂಗಳೇ ನೋಟಿಸ್ ನೀಡಿದ್ರಂತೆ, ಇಲ್ಲಿ ಪರಿಸರ ಮಾಲಿನ್ಯದ ನಿಯಮಗಳನ್ನ ಪಾಲಿಸ್ತಿಲ್ಲ, ಹಾಗೆಯೇ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ ಅಂತೇಳಿ ನೋಟಿಸ್ ನೀಡಿದ್ರಂತೆ. ಬಿಗ್ ಬಾಸ್ ತಂಡದವರು ಇದು ಈ ಮಟ್ಟಕ್ಕೆ ಗಂಭೀರ ಆಗೋದಿಲ್ಲ ಅಂತ ಊಹಿಸಿದ್ರು. ಆದ್ರೆ ಇವತ್ತು ಅಚಾನಕ್ ಆಗಿ ಆದಂತಹ ಬೆಳವಣಿಗೆಗಳಿಂದ ಸೀಸನ್ ಹನ್ನೆರಡಕ್ಕೆ ಕೇವಲ ಎರಡೇ ವಾರದಲ್ಲಿ ಈ ಒಂದು ಸೀಸನ್ ಹನ್ನೆರಡು ಸ್ಥಗಿತಗೊಂಡಿದೆ. ಈಗ ಸ್ಪರ್ಧಾಳುಗಳ ಎಲ್ಲರನ್ನು ಕೂಡ ಹೊರಗಡೆ ಕರೆತಂದಿದ್ದಾರೆ. ಹಾಗೆಯೇ ಆರಂಭದಲ್ಲಿ ಬಿಗ್ ಬಾಸ್ ತಂಡದವರು ಯಾರು ಸ್ಪರ್ಧಾಳುಗಳು ಇಲ್ಲ, ಎಲ್ಲರೂ ಅವರವರು ಹೊರಟೋಗಿದ್ದಾರೆ ಅಂದಿದ್ರಂತೆ. ಆದ್ರೆ ಬಿಡದಿಯ ಪೊಲೀಸ್ನವರು ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಹೋಗಿದ್ರು, ಒಳಗಡೆ ಒಂದು ಸ್ಥಳದಲ್ಲಿ ಕುಳಿತಿದ್ರಂತೆ. ಈಗ ಅವರೆಲ್ಲರನ್ನು ಕೂಡ ತಹಶೀಲ್ದಾರ್ ತೇಜಸ್ವಿನಿ ಅವರು ಹೊರಗಡೆ ಕರೆತಂದು ಈಗ ಅವರನ್ನ ಯಾವ ಕಡೆಗೆ ಅವರನ್ನ ಸ್ಥಳಾಂತರ ಮಾಡೋದು ಅಂತೇಳಿ ಬಿಗ್ ಬಾಸ್ ತಂಡದವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವರೆಲ್ಲರನ್ನು ಕೂಡ ಖಾಸಗಿ ಹೋಟೆಲ್ ನಲ್ಲಿ ಇಂದು ಇರಿಸಿ ನಾಳೆಯೇ ಹೈಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಲು ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಬಿಗ್ ಬಾಸ್ ತಂಡದವರು ನಡೆಸಿದ್ದಾರೆ.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ, ಇಬ್ರು ಹೋದ್ರು, ಒಬ್ರು ಬಂದ್ರು ಹದಿನೆಂಟರಲ್ಲಿ.
ಮೊನ್ನೆ ಸರ್, ಮೊನ್ನೆ.
ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಈ ಒಂದು ಬಿಗ್ ಬಾಸ್ ಶೋ ನಡೆಸಲು ಕಳೆದ ಆರು ತಿಂಗಳಿಂದಲೂ ಕೂಡ ವಿವಿಧ ತಂತ್ರಜ್ಞರುಗಳು ಕೆಲಸ ಮಾಡ್ತಿದ್ರು. ಸುಮಾರು ಈ ಒಂದು ಬಿಗ್ ಬಾಸ್ ಮನೆ ಒಳಗೆ ಏಳ್ನೂರಕ್ಕೂ ಹೆಚ್ಚು ಜನರು ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಐದು ಕೋಟಿ ರೂಗಳಲ್ಲಿ ಈ ಒಂದು ಬಿಗ್ ಬಾಸ್ ಮನೆ ನಿರ್ಮಾಣವಾಗಿತ್ತು ಅಂತೇಳಿ ಹೇಳಲಾಗ್ತಾ ಇದೆ. ಈ ಬಾರಿಯ ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಮನೆ ಅರಮನೆ ವಿನ್ಯಾಸದಲ್ಲಿ ನಿರ್ಮಾಣವಾಗಿತ್ತು. ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಶೋ ಈ ರೀತಿಯಾದಂತಹ ತಾರಕಕ್ಕೆ ಹೋಗಲು ಉಪಮುಖ್ಯಮಂತ್ರಿಗಳು ಕಳೆದ ಕೆಲ ತಿಂಗಳುಗಳ ಹಿಂದೆ ಚಿತ್ರರಂಗದವರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗತ್ತೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ರು. ಅದಕ್ಕೆ ತೀಕ್ಷ್ಣವಾಗಿ ಬಿಗ್ ಬಾಸ್ ನ ಆಂಕರ್ ಆಗಿದ್ದಂತಹ ಸುದೀಪ್ ಪ್ರತಿಕ್ರಿಯಿಸಿದ್ರು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಫಿಲಮ್ ಚೇಂಬರ್ ಆಫ್ ಕಾಮರ್ಸು, ಈ ಆ್ಯಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ಇಪ್ಪತ್ತೆ ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ. ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ.
ಇದು ಈ ಒಂದು ಇವತ್ತು ಬೀಗ ಹಾಕುವ ಮಟ್ಟಕ್ಕೆ ಬಂತು ಅಂತ ಹೇಳಲಾಗ್ತಾ ಇದೆ. ಸೀಸನ್ ಹನ್ನೆರಡರ ಈ ಒಂದು ರಿಯಾಲಿಟಿ ಶೋ ಕೇವಲ ಎರಡೇ ವಾರಕ್ಕೆ ಬಂದಾಗಿದ್ದು ಬಿಗ್ ಬಾಸ್ ನ ಪ್ರೇಕ್ಷಕರಿಗೆ ನಿರಾಸೆಯನ್ನ ಉಂಟು ಮಾಡಿದೆ. ಇನ್ ಯಾವ್ಯಾವ ರೀತಿಯಾದಂತಹ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಎನ್ನುವುದು ಕುತೂಹಲವನ್ನ ಕೆರಳಿಸಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಸ್ಪರ್ಧಾಳುಗಳೆಲ್ಲ ಹೊರಗಡೆ ಬಂದಿದ್ದಾರೆ. ಕಂಟೆಸ್ಟೆಂಟ್ಸ್ ನ ಈಗ ಬಿಗ್ ಬಾಸ್ ಮನೆಯವರು ಎಲ್ಲಿ ಕರೆದೊಯ್ತಾರೆ, ಎಲ್ಲಿ ಇರಿಸ್ತಾರೆ ಎನ್ನುವಂಥದ್ದು ಕುತೂಹಲ ಕೆರಳಿಸಿದೆ.
ಅಲ್ಲಿ ಗಾಡಿ ಆಯ್ತಲ್ಲ, ಎಲ್ಲ ಗಾಡಿ.
ಆ ಕಡೆ ಆ ಕಡೆ.
ನಡಿ, ಕರ್ಕೊಂಡಿಲ್ಲ, ನಡಿ.
ಹ್ಞೂ ಆಯ್ತು. ನೈನ್ಟೀನ್. ಸುಮ್ಮನೆ ನೀವು ಕಿರಿಕ್ ಮಾಡೋಕ್ಕೆ ನಮಗೆ ನೀವು
ಜಾಸ್ತಿ ಮಾತಾಡಿದ್ರೆ ಬೇಕಾ ನೋಡ್ತೀಯಾ?
ನಿಮ್ಗೆ ತಾಕತ್ತಿದ್ರೆ ನಮ್ಮ ಸಂದೀಪ್ ಇವತ್ತು ಓಡಿಸಿ ನೋಡ್ತೀನಿ.
ಈ ಕಡೆ ಇದೆಯಾ?
ಏನ್ರಿ ನಿಮ್ಮದು ಕಿರಿಕ್?
ಅದೊಂದ್ ಕಡೆ, ಅದೊಂದ್ ಕಡೆ.
ಹಾಂ, ನೈನ್ಟೀನ್ ತಗೊಳ್ಳಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. Film industry ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ, ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ಮನೆ ಮನೆ ಮಾತಾಗಿದ್ದಂತ reality show Bigg Boss season ಹನ್ನೆರಡಕ್ಕೆ ಆ ಒಂದು ಜಾಲಿ ಸ್ಟುಡಿಯೋಸ್ಗೆ ಬೀಗ ಬಿದ್ದಿದೆ. ರಾಮನಗರ ತಹಶೀಲ್ದಾರ್ ಆಗಿರುವಂತಹ ತೇಜಸ್ವಿನಿ ಅವರು ಕಳೆದ ತಿಂಗಳೇ ನೋಟಿಸ್ ನೀಡಿದ್ರಂತೆ, ಇಲ್ಲಿ ಪರಿಸರ ಮಾಲಿನ್ಯದ ನಿಯಮಗಳನ್ನ ಪಾಲಿಸ್ತಿಲ್ಲ, ಹಾಗೆಯೇ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ ಅಂತೇಳಿ ನೋಟಿಸ್ ನೀಡಿದ್ರಂತೆ. ಬಿಗ್ ಬಾಸ್ ತಂಡದವರು ಇದು ಈ ಮಟ್ಟಕ್ಕೆ ಗಂಭೀರ ಆಗೋದಿಲ್ಲ ಅಂತ ಊಹಿಸಿದ್ರು. ಆದ್ರೆ ಇವತ್ತು ಅಚಾನಕ್ ಆಗಿ ಆದಂತಹ ಬೆಳವಣಿಗೆಗಳಿಂದ ಸೀಸನ್ ಹನ್ನೆರಡಕ್ಕೆ ಕೇವಲ ಎರಡೇ ವಾರದಲ್ಲಿ ಈ ಒಂದು ಸೀಸನ್ ಹನ್ನೆರಡು ಸ್ಥಗಿತಗೊಂಡಿದೆ. ಈಗ ಸ್ಪರ್ಧಾಳುಗಳ ಎಲ್ಲರನ್ನು ಕೂಡ ಹೊರಗಡೆ ಕರೆತಂದಿದ್ದಾರೆ. ಹಾಗೆಯೇ ಆರಂಭದಲ್ಲಿ ಬಿಗ್ ಬಾಸ್ ತಂಡದವರು ಯಾರು ಸ್ಪರ್ಧಾಳುಗಳು ಇಲ್ಲ, ಎಲ್ಲರೂ ಅವರವರು ಹೊರಟೋಗಿದ್ದಾರೆ ಅಂದಿದ್ರಂತೆ. ಆದ್ರೆ ಬಿಡದಿಯ ಪೊಲೀಸ್ನವರು ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಹೋಗಿದ್ರು, ಒಳಗಡೆ ಒಂದು ಸ್ಥಳದಲ್ಲಿ ಕುಳಿತಿದ್ರಂತೆ. ಈಗ ಅವರೆಲ್ಲರನ್ನು ಕೂಡ ತಹಶೀಲ್ದಾರ್ ತೇಜಸ್ವಿನಿ ಅವರು ಹೊರಗಡೆ ಕರೆತಂದು ಈಗ ಅವರನ್ನ ಯಾವ ಕಡೆಗೆ ಅವರನ್ನ ಸ್ಥಳಾಂತರ ಮಾಡೋದು ಅಂತೇಳಿ ಬಿಗ್ ಬಾಸ್ ತಂಡದವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವರೆಲ್ಲರನ್ನು ಕೂಡ ಖಾಸಗಿ ಹೋಟೆಲ್ ನಲ್ಲಿ ಇಂದು ಇರಿಸಿ ನಾಳೆಯೇ ಹೈಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಲು ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಬಿಗ್ ಬಾಸ್ ತಂಡದವರು ನಡೆಸಿದ್ದಾರೆ.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ಹಾ, ಇಬ್ರು ಹೋದ್ರು, ಒಬ್ರು ಬಂದ್ರು ಹದಿನೆಂಟರಲ್ಲಿ.
ಮೊನ್ನೆ ಸರ್, ಮೊನ್ನೆ.
ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಈ ಒಂದು ಬಿಗ್ ಬಾಸ್ ಶೋ ನಡೆಸಲು ಕಳೆದ ಆರು ತಿಂಗಳಿಂದಲೂ ಕೂಡ ವಿವಿಧ ತಂತ್ರಜ್ಞರುಗಳು ಕೆಲಸ ಮಾಡ್ತಿದ್ರು. ಸುಮಾರು ಈ ಒಂದು ಬಿಗ್ ಬಾಸ್ ಮನೆ ಒಳಗೆ ಏಳ್ನೂರಕ್ಕೂ ಹೆಚ್ಚು ಜನರು ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಐದು ಕೋಟಿ ರೂಗಳಲ್ಲಿ ಈ ಒಂದು ಬಿಗ್ ಬಾಸ್ ಮನೆ ನಿರ್ಮಾಣವಾಗಿತ್ತು ಅಂತೇಳಿ ಹೇಳಲಾಗ್ತಾ ಇದೆ. ಈ ಬಾರಿಯ ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಮನೆ ಅರಮನೆ ವಿನ್ಯಾಸದಲ್ಲಿ ನಿರ್ಮಾಣವಾಗಿತ್ತು. ಸೀಸನ್ ಹನ್ನೆರಡು ಈ ಒಂದು ಬಿಗ್ ಬಾಸ್ ಶೋ ಈ ರೀತಿಯಾದಂತಹ ತಾರಕಕ್ಕೆ ಹೋಗಲು ಉಪಮುಖ್ಯಮಂತ್ರಿಗಳು ಕಳೆದ ಕೆಲ ತಿಂಗಳುಗಳ ಹಿಂದೆ ಚಿತ್ರರಂಗದವರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗತ್ತೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ರು. ಅದಕ್ಕೆ ತೀಕ್ಷ್ಣವಾಗಿ ಬಿಗ್ ಬಾಸ್ ನ ಆಂಕರ್ ಆಗಿದ್ದಂತಹ ಸುದೀಪ್ ಪ್ರತಿಕ್ರಿಯಿಸಿದ್ರು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಫಿಲಮ್ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ಇಪ್ಪತ್ತೆ ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ. ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ.
ಇದು ಈ ಒಂದು ಇವತ್ತು ಬೀಗ ಹಾಕುವ ಮಟ್ಟಕ್ಕೆ ಬಂತು ಅಂತ ಹೇಳಲಾಗ್ತಾ ಇದೆ. ಸೀಸನ್ ಹನ್ನೆರಡರ ಈ ಒಂದು ರಿಯಾಲಿಟಿ ಶೋ ಕೇವಲ ಎರಡೇ ವಾರ.